ಕರ್ನಾಟಕ ದಲಿತ ಜನಸೇನೆ ಸಂಘಟನೆಯ KGF ತಾಲೂಕು ಮಟ್ಟದ ಪದಾಧಿಕಾರಿಗಳ ಆಯ್ಕೆ. ಬಡವರ ಮತ್ತು ಶೋಷಿತರ ಪರವಾಗಿ ಹೋರಾಟ ಮಾಡುವುದೇ ಕರ್ನಾಟಕ ದಲಿತ ಜನಸೇನೆಯ ಉದ್ದೇಶ, ಜಿಲ್ಲಾ ಅಧ್ಯಕ್ಷ yeturu chandrashekar.
ಮತ್ತು ಬಡವರ ಪರ ಮತ್ತು ಶೋಷಣೆ ಪರ ನಾವು ಹೋರಾಡಬೇಕಾಗ್ತದೆ. ಎಲ್ಲ ಸಮುದಾಯ ಬಡವರ ಪರ ಮತ್ತು ಶೋಷಣೆಗಳ ಪರ.
ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರಿಗೆ.
ಭರತ್ ಟಿ ಅವರು ಸ್ಥಾಪಿತ ಕರ್ನಾಟಕ ದಲಿತ ಜನಸೇನೆ ಸಂಘಟನೆಯ ದಲಿತ ಸಮುದಾಯದ ಮೇಲೆ ನಡೆಯುತ್ತಿರುವ ದಬ್ಬಾಳಿಕೆ, ಭ್ರಷ್ಟಾಚಾರ, ಅನ್ಯಾಯದ ವಿರುದ್ಧ ಸುಮಾರು ಹೋರಾಟಗಳನ್ನು ಮಾಡಿಕೊಂಡು ಬರುತ್ತಾ ನೊಂದವರಿಗೆ ನ್ಯಾಯ ಒದಗಿಸುವ ನಿಟ್ಟಿನಲ್ಲಿ ಯಶಸ್ವಿಯಾಗಿದ್ದು, ಕೋಲಾರ ಜಿಲ್ಲೆಯಲ್ಲಿ ನಡೆಯುತ್ತಿರುವ ಅನ್ಯಾಯದ ವಿರುದ್ಧ ಹೋರಾಟ ಮಾಡಲು ಮೊದಲು ಸಂಘಟಿತರಾಗಬೇಕೆಂದು ಕೋಲಾರ ಜಿಲ್ಲಾ ಅಧ್ಯಕ್ಷ yeturu chandrashekar ಅವರ ಅಧ್ಯಕ್ಷತೆಯಲ್ಲಿ ತಾಲೂಕು ಮಟ್ಟದ ಪದಾಧಿಕಾರಿಗಳ ಆಯ್ಕೆ ಕಾರ್ಯಕ್ರಮವನ್ನು ತಾಲೂಕಿನ ಕ್ಯಾಸಂಬಳ್ಳಿ ಗ್ರಾಮದಲ್ಲಿ ಆಯೋಜಿಸಲಾಗಿತ್ತು. ಇನ್ನು ಕರ್ನಾಟಕ ದಲಿತ ಜನಸೇನೆ ಸಂಘಟನೆ KGF ತಾಲೂಕು ಅಧ್ಯಕ್ಷರಾಗಿ ಕರಡುಗೂರು ಸುನೀಲ್ ಕುಮಾರ್, ಗೌರವ ಅಧ್ಯಕ್ಷರಾಗಿ ಸಂಗನಹಳ್ಳಿ ಸೋಮಶೇಖರ್, ಉಪಾಧ್ಯಕ್ಷರಾಗಿ ಕರಡುಗೂರು ನಾಗರಾಜ್ ಹಾಗೂ ಸಂಗನಹಳ್ಳಿ ಚಲಪತಿ, ಪ್ರಧಾನ ಕಾರ್ಯದರ್ಶಿಯಾಗಿ ಕಣ್ಣೂರು ರಮೇಶ್ ಹಾಗೂ ಸಂಗನಹಳ್ಳಿ ಕ್ರಾಂತಿಕುಮಾರ್ ಮತ್ತು ಸಂಚಾಲಕರಾಗಿ ಚಂಗಮನಹಳ್ಳಿ ವೆಂಕಟೇಶ್ ಮತ್ತು ಮುನಿಸ್ವಾಮಿ ಅವರನ್ನು ಆಯ್ಕೆ ಮಾಡಿ ನೇಮಕಾತಿ ಮತ್ತು ಆದೇಶ ಪತ್ರವನ್ನು ನೀಡಲಾಯಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ದಲಿತ ಮುಖಂಡರುಗಳು ಕಣ್ಣಪ್ಪ, ಕೆವಿ ಆನಂದ್, ಸುಬ್ರಾಯಪ್ಪ, ವೆಂಕಟೇಶ್, ಗೋಪಾಲ್, ಪ್ರತಾಪ್, ಶ್ರೀರಾಮಪ್ಪ, ವೆಂಕಟೇಶ್ ಮತ್ತು ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ದೀಪಕ್ ವಿ, ಮುಖ್ಯ ವ್ಯವಸ್ಥಾಪಕ ನಿರ್ದೇಶಕರು, DS24 News Kannada.
ಅದು ಏರುಪೇರು ಆಗದಂತೆ ಈ ಸಂಘಟನೆಯಲ್ಲಿ ಏನು ಅಂಬೇಡ್ಕರ್, ಬುದ್ಧ, ಬಸವಣ್ಣನವರ ಮಾರ್ಗದಲ್ಲಿ ಏನು ಸಿದ್ಧಾಂತಗಳಿದೆ ಅದನ್ನು ಹಮ್ಮಿಕೊಂಡು ಈ ಸಂಘಟನೆಯಲ್ಲಿ ಕಾರ್ಯಕರ್ತರಾಗಲಿ ಅಧ್ಯಕ್ಷರಾಗಲಿ ಒಳ್ಳೆಯ ರೀತಿಯಲ್ಲಿ ಈ ಸಂಘಟನೆ ಹೆಸರು ವಾಸಿಯಾಗುವಂಥ ಕೆಲಸಗಳು ಮಾಡಬೇಕಂತ ನನ್ನ ಉದ್ದೇಶ.
ಡಾಕ್ಟರ್ BR Ambedkar ಅವ್ರಿಗೆ, ಡಾಕ್ಟರ್ BR Ambedkar ಅವ್ರಿಗೆ.
ಇವತ್ತು ಕರ್ನಾಟಕ ದಲಿತ ಜನಸೇನೆಯ ತಾಲೂಕು ಪದಾಧಿಕಾರಿಗಳ ಆಯ್ಕೆಯನ್ನು ಕ್ಯಾಸಂಬಳ್ಳಿಯಲ್ಲಿ ಹಮ್ಮಿಕೊಂಡಿದ್ದೀವಿ. ಇಲ್ಲಿ ಕರಡಗೂರು ಮತ್ತು ಕಣ್ಣೂರು ಮತ್ತು ಸಂಗನಹಳ್ಳಿ ಅಲ್ಲಿ ಪದಾಧಿಕಾರಿಗಳನ್ನ ಆಯ್ಕೆ ಮಾಡ್ತಾ ಇದ್ದೀವಿ. ಮತ್ತು ಇಲ್ಲಿ ವಿಚಾರ ಏನಂದರೆ, ನಮ್ಮ ಸಂಘಟನೆ ಸುಮಾರು ಹೋರಾಟಗಳನ್ನ ಮಾಡ್ಕೊಂಡು ಬಂದಿದ್ದೀವಿ, ಸಕ್ಸಸ್ಫುಲ್ ಹೋರಾಟ ಕೊಟ್ಟಿದ್ದೀವಿ. ಆದರೆ ಕೆಲವು ಕಷ್ಟ ನಷ್ಟನೂ ಅನುಭವಿಸಿದ್ದೀವಿ. ಆದರೆ ನಿಂತ್ಕೊಂಡ್ರು ನಮ್ಮ ಭಾಗದಲ್ಲಿ ಎಲ್ಲ ನಮ್ಮ ದಲಿತ ಮುಖಂಡರು ನಮ್ಮ ಜೊತೆಗೆಲ್ಲ ಕಷ್ಟ ನಷ್ಟಗಳಿಗೆಲ್ಲ ಅನುಭವಿಸ್ಕೊಂಡು ಬಂದ್ರೂ ಅವ್ರ ಜೊತೇಲಿ ನಮ್ಮ ಜೊತೇಲಿ ನಿಂತ್ಕೊಂಡು ನಮ್ಮ ಪ್ರೋತ್ಸಾಹ ಎಲ್ಲೂ ಕೊಟ್ಟಿದ್ದಾರೆ. ಆದರೆ ಇವತ್ತು ಪದಾಧಿಕಾರಿಗಳ ಆಯ್ಕೆಗೆ ಒಂದು ಮನವಿ ಏನಂದರೆ, ಪದಾಧಿಕಾರಿಗಳಿಗೆ ನಾವು ಇದೇ ಕಾರ್ಡ್ ರೀತಿಯಲ್ಲಿ ಯಾರು ಬಳಸ್ಕೋಬಾರ್ದು. ನಾವೇನು ಇವತ್ತು ಪದಾಧಿಕಾರಿಗಳಾಗಿ ಪ್ರಮಾಣ ಪತ್ರ ಕಾರ್ಡ್ ಕೊಡ್ತಾ ಇದೀವಿ, ವಿತರಣೆ ಮಾಡ್ತಾ ಇದ್ದೀವಿ, ಅದನ್ನು ಕಾರ್ಡಲ್ಲಿ ಜೋಬಲ್ಲಿ ಇಟ್ಕೊಳಕ್ಕೆ ಅದನ್ನ ಅವಕಾಶ ಕೊಡಬಾರ್ದು. ಒಳ್ಳೆ ರೀತಿಯಲ್ಲಿ ಒಳ್ಳೆ ಹೋರಾಟಗಳಿಗೆ ಮತ್ತು ವಿಚಾರ ಮತ್ತು ಹೋರಾಟ ಎಲ್ಲ ಮುಖ್ಯ ಆಗ್ತದೆ. ಮತ್ತು ಬಡವರ ಪರ ಮತ್ತು ಶೋಷಣೆ ಪರ ನಾವು ಹೋರಾಡಬೇಕಾಗ್ತದೆ. ಎಲ್ಲ ಎಲ್ಲ ಸಮುದಾಯ ಬಡವರ ಪರ ಮತ್ತು ಶೋಷಣೆಗಳ ಪರ ನಾವು ಹೋರಾಡಬೇಕಾಗ್ತದೆ. ಶೋಷಣೆಗೆ ಒಳಗಾಗ್ದಂಗೆ ಎಲ್ಲ ನಮ್ಮ ಸಮುದಾಯವನ್ನು ಹೇಳ್ಕೊಂಡು ಹೋಗ್ಬೇಕಾಗ್ತದೆ. ಅದನ್ನ ಬಾಬಾ ಸಾಹೇಬರು ಹೇಳ್ಕೊಟ್ಟಿರೋಂಥ ಮಾತು ಕಿವಿ ಮಾತಾಗಿರ್ತದೆ, ಶೋಷಣೆ ಪರ ಹೋರಾಡಬೇಕಂತ. ಇವಾಗ ಅದೇ ಸಂಘಟನೆ ಮೂಲ ನಮಗೆ. ದಲಿತ ಸಂಘಟನೆಗಳೇನೆಂದರೆ ನಮ್ಮ ಕರ್ನಾಟಕ ನಾಡು ನುಡಿ ಜಲ ಏನಿದೆ ಅದಕ್ಕೋಸ್ಕರ ನಾವು ಹೋರಾಡಬೇಕಾಗ್ತದೆ, ಸಾಮಾಜಿಕವಾಗಿ ಹೋರಾಡಬೇಕಾಗ್ತದೆ. ಎಲ್ಲರೂ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಾವು ಯಾರು ಜೋಬಲ್ಲಿ ಇಟ್ಕೊಳೋ ಕಾರ್ಡ್ ಮಾತ್ರ ಆಗಬಾರ್ದು. ನಾವು ಸಂಘಟಿತರಾಗಬೇಕು. ಶಿಕ್ಷಣ, ಸಂಘಟನೆ, ಹೋರಾಟ ಮುಖ್ಯ. ಮೂರು ಕಾನ್ಸೆಪ್ಟಲ್ಲೂ ನಮ್ಗೆ ಮುಖ್ಯ ಆಗ್ತದೆ. ನಾವು ಹೋರಾಟ ಮಾಡ್ಕೊಂಡು ಬಂದರೆ ಮಾತ್ರ ನಮಗೆ ಇಲ್ಲಿ ಅವಕಾಶಗಳು ಸಿಗ್ತವೆ, ಇಲ್ಲಾಂದರೆ ಸಿಗೋದೇ ಇಲ್ಲ. ನಮ್ಮ ಹೋಬಳಿಯಲ್ಲಿ ಆಗಲಿ, ನಮ್ಮ ತಾಲೂಕು ಡಿಸ್ಟಿಕಲ್ಲಿ ಎಲ್ಲೇ ರಿಸರ್ವೇಷನ್ ಕಾನ್ಸ್ಟಿಟ್ಯೂನ್ಸಿ ಆದರೂ ಕೂಡ ನಮ್ಗೆ ಹೋರಾಟ ಮುಖ್ಯ, ಬಹಳ ಮುಖ್ಯ ಹೋರಾಟ. ಇಲ್ಲಿ ಹೋರಾಟ ಮಾಡಿಲ್ಲ ಅಂದರೆ ನಮ್ಗೆ ಏನು ಸಿಗಲ್ಲ, ಏನು ಸೌಲಭ್ಯನೂ ಸಿಗೋದೇ ಇಲ್ಲ. ನಮ್ಮ ಮನೆಯವ್ರಿಗೆ ಬರುತ್ತೆ ಬರುತ್ತೆ ಅಂದರೆ ಯಾವ ಸೌಲಭ್ಯನೂ ಬರೋದೇ ಇಲ್ಲ, ಸೌಲಭ್ಯನೂ ಬರಲ್ಲ, ಏನು ಬರಲ್ಲ. ನಾವು ಹೋರಾಟ ಮಾತ್ರ ನಮ್ಗೆ ಅವಕಾಶ ಸಿಗ್ತದೆ. ಅಲ್ಲ, ಹೋರಾಟ ಮಾಡಿಸ್ಕೊಂಡು ನಿರಂತರವಾಗಿ ನಾವು ಫಾಲೋಅಪ್ ಮಾಡ್ಕೊಂಡು ಹೋಗ್ತಾ ಇರ್ಬೇಕು. ಮತ್ತೆ ಒಂದು ದಿವಸ ಹೋರಾಟ ಮಾಡಿಬಿಟ್ಟು ಅಲ್ಲೇ ಸ್ಟಾಪ್ ಮಾಡಿಬಿಟ್ರೆ ನಮ್ಗೆ ಮತ್ತೆ ಬರೋದಿಲ್ಲ, ನಮ್ಮ ಮನೆ ಹತ್ರ ಅಂತೂ ಬರೋಲ್ಲ. ನಿರಂತರವಾಗಿ ಹೋರಾಟ ಮಾಡಿಕೊಂಡು ಸಮಾನವಾಗಿ ಸಮಾನವಾಗಿ ಹೋಗ್ತಾ ಇದ್ರೆ ಮಾತ್ರ ನಮ್ಗೆ ಅವಕಾಶ ಸಿಗ್ತದೆ ಅಂತ ಹೇಳ್ಬಿಟ್ಟು ನಮ್ಮ ಪದಾಧಿಕಾರಿಗಳಿಗೆ ಕಿವಿ ಮಾತನ್ನು ಹೇಳ್ತಾ ಇದ್ದೀವಿ. ಈ ಪದಾಧಿಕಾರಿಗಳನ್ನ ಯಾರು ದುರುಪಯೋಗ ಪಡಿಸ್ಕೋಬಾರ್ದು. ನಮ್ಮ ಸಂಘಟನೆಗೆ ಅನುಕೂಲವಾಗಿ ಅದನ್ನು ನಿಯಮಾವಳಿ ಪ್ರಕಾರ ಮಾತ್ರ ಅದನ್ನು ನಡ್ಸ್ಕೊಂಡು ಹೋಗ್ಬೇಕಾಗ್ತದೆ. ಮತ್ತು ನಿಯಮ ಬಿಟ್ಟು ಯಾರನ್ನ ಇದು ಮಾಡಿದ್ರೆ ಮತ್ತು ಅದನ್ನು ಡಿಸ್ಕ್ವಾಲಿಫೈ ಮಾಡ್ತಾ ಇದ್ದೀವಿ. ಸೂಚನೆ ಮೇರೆಗೆ ನಿಬಂಧನೆಗಳು ಮೀರಿ ನಿಮ್ಮನ್ನು ಯಾವುದೇ ಸೂಚನೆ ಇಲ್ಲದ್ರೆ ಈ ನಿಮ್ಮ ಸ್ಥಾನದಿಂದ ವಜಾಗೊಳಿಸ್ಬೋದು ನಾವು. ಕೆಲವೊಂದು ನಿಯಮಗಳಿದೆ, ನಮ್ಮ ತಾಲೂಕು ಅಧ್ಯಕ್ಷರು ಓದ್ತಾರೆ. ಮತ್ತು ಅದನ್ನು ನೋಡಿಕೊಂಡು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋ ಥರ ಯಾವುದು ಬೇಡ. ಬ್ಯಾಲೆನ್ಸ್ ಅನ್ನೋದೇ ನಮ್ಗೆ ಬೇಡ. ಕೆಲವೊಂದು ಏನಾಗ್ತದೆ ಅಂದರೆ ಇಲ್ಲಿ ಅಡ್ಜಸ್ಟ್ಮೆಂಟ್ ಅನ್ನೋದು ಯಾವುದು ಬೇಡ. ಯಾವ ಆಫೀಸರ್ ಹತ್ರನೂ ಅಡ್ಜಸ್ಟ್ಮೆಂಟು ಬ್ಯಾಲೆನ್ಸ್ ಮಾಡೋದು ಬೇಡ. ದಯವಿಟ್ಟು ಅರ್ಥ ಮಾಡ್ಕೋಬೇಕು, ಬ್ಯಾಲೆನ್ಸು ಅಡ್ಜಸ್ಟ್ಮೆಂಟು ಬೇಡ. ನಿಮ್ಮೊಂದಿಗೆ ನಾವು ಸಪೋರ್ಟ್ ಆಗಿದ್ದೀವಿ. ನಾವು ಎಲ್ಲ ನಿಮ್ಮ ಹೋರಾಟಕ್ಕೆ ನಾವು ಹಿಂದೆ ಇದ್ದೀವಿ. ಏನು ಬಳಸ್ಕೊಡ್ಬೇಕು, ಹಿಂದೆ ನಾವು ಏನು ಸಪೋರ್ಟ್ ಮಾಡಬೇಕಲ್ಲ ನಾವು ಮಾಡ್ತೀವಿ. ನೀವು ತಾಲೂಕಲ್ಲಿ ಏನು ಹೋರಾಟ ಮಾಡ್ತೀರೋ ಅದಕ್ಕೆ ನಾವೆಲ್ಲ ನಮ್ಮ ಹಿರಿಯ ಮುಖಂಡರೆಲ್ಲ ಇದ್ದಾರೆ, ಎಲ್ಲರೂ ನಿಮಗೆ ಸಹಕಾರ ಕೊಡ್ತಾರೆ. ನಿಮಗೆಲ್ಲ ಜೈ ಭೀಮ್ ಆಗ್ತದೆ. ಎಲ್ಲ ಜೈ ಭೀಮ್ ಆಗಲಿ, ಜೈ ಭೀಮ್, ಜೈ ಭೀಮ್ ವಂದನೆಗಳನ್ನ ನಾನು ತಿಳಿಸ್ತಾ ಇದ್ದೀನಿ.